ಇನ್ನೇನು ಆಷಾಢ ಮುಗಿದು ಶ್ರಾವಣ ಶುರುವಾಗೇ ಹೋಗುತ್ತೆ. ಜುಲೈ ಕೊನೆ ವಾರ ನಮಗೆ ಆಷಾಢ ಮಾಸ ಮುಗಿದು ಶ್ರಾವಣ ಮಾಸ ಶುರುವಾಗುತ್ತೆ. ಈ ವರ್ಷ ನಮಗೆ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಇನ್ನು ವರಮಹಾಲಕ್ಷ್ಮಿ ವ್ರತವನ್ನು ಯಾರೆಲ್ಲ ಆಚರಣೆ ಮಾಡ್ಬೋದು ಅಂತ ತುಂಬ ಜನ ಕಮೆಂಟ್ಸಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇರ್ತೀರ. ವರಮಹಾಲಕ್ಷ್ಮಿ ಹಬ್ಬವನ್ನು ಪ್ರತಿಯೊಬ್ಬರೂ ಮಾಡ್ಬೋದು. ಮನೆಯಲ್ಲಿರುವ ಪ್ರತಿಯೊಬ್ಬ ಸದಸ್ಯರು ಯಾರು ಬೇಕಾದರೂ ಈ ವ್ರತವನ್ನು ಪೂಜೆಯನ್ನು ಸಲ್ಲಿಸ್ಬೋದು. ವ್ರತ ಅಥವಾ ವರಮಹಾಲಕ್ಷ್ಮಿ ಪೂಜೆಯನ್ನು ಸಲ್ಲಿಸುವಂಥವ್ರು ಆ ದಿನ ಅದರ ಹಿಂದಿನ ದಿನ ಸ್ವಲ್ಪ ಶುದ್ಧತೆಯನ್ನು ಕಾಪಾಡ್ಕೋಬೇಕಾಗತ್ತೆ. ಮನೆಯಲ್ಲಿ ನಾನ್ ವೆಜ್ಜನ್ನು ಕೆಲವು ದಿನಗಳ ಕಾಲ ಮಾಡಬಾರ್ದು. ಮನೆಯನ್ನು ಶುದ್ಧಿ ಮಾಡ್ಕೊಂಡಿರಬೇಕು. ದೇವ್ರ ಮನೆಯನ್ನು ಶುದ್ಧಿ ಮಾಡಿಕೊಂಡು ಪೂಜೆಯನ್ನು ಯಾರು ಬೇಕಾದರೂ ಸಲ್ಲಿಸ್ಬೋದು. ಇನ್ನು ತುಂಬ ಜನ ಕಮೆಂಟ್ಸಲ್ಲಿ ಕೇಳ್ತಾನೆ ಇರ್ತಾರೆ, ಪ್ರೆಗ್ನೆಂಟ್ ಲೇಡೀಸು ಈ ವ್ರತವನ್ನು ಮಾಡ್ಬೋದಾ, ವಿಧವೆಯರು ಈ ಒಂದು ವ್ರತವನ್ನು ಮಾಡ್ಬೋದಾ, ಮನೆಯ ಯಜಮಾನರು ಅಂದರೆ ಗಂಡಸರು ಈ ವ್ರತವನ್ನು ಮಾಡ್ಬೋದಾ ಅಂತ ಕೇಳ್ತಾನೆ ಇರ್ತಾರೆ. ಖಂಡಿತವಾಗ್ಲೂ ಯಾರು ಬೇಕಾದರೂ ಈ ಒಂದು ವ್ರತವನ್ನು ಸಲ್ಲಿಸ್ಬೋದು. ವರಮಹಾಲಕ್ಷ್ಮಿ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿ ಎಲ್ಲರಿಗೂ ಬೇಕಾಗಿರೋದೇ. ಲಕ್ಷ್ಮೀ ದೇವಿ ಮನೆಯಲ್ಲಿ ಹಣ ಮಾತ್ರ ಅಲ್ಲದೆ ಧನ ಧಾನ್ಯ ಕನಕ ಸಂತೋಷ ಸಮೃದ್ಧಿಗಳನ್ನು ದಯಪಾಲಿಸುವಂಥ ತಾಯಿ. ಪ್ರತಿಯೊಬ್ಬರಿಗೂ ಅದೆಲ್ಲನೂ ಬೇಕಾಗಿರೋದ್ರಿಂದ ಯಾರು ಬೇಕಾದರೂ ಈ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು ಈ ಪೂಜೆಯನ್ನು ಸಲ್ಲಿಸ್ಬೋದಾ ಅಂತ ತುಂಬಾ ಕಮೆಂಟ್ಸು ಬರ್ತಾನೆ ಇರುತ್ತೆ. ಗರ್ಭಿಣಿ ಸ್ತ್ರೀಯರು ಖಂಡಿತವಾಗ್ಲೂ ವರಮಹಾಲಕ್ಷ್ಮಿ ವ್ರತವನ್ನು ಸಲ್ಲಿಸ್ಬೋದು. ತನಗೂ ಹೊಟ್ಟೆಯಲ್ಲಿರುವ ಮಗುಗೂ ತುಂಬಾ ಉತ್ತಮ ಫಲಗಳನ್ನು ಪಡ್ಕೋಬೋದು. ಆದರೆ ಏಳು ತಿಂಗಳು ತುಂಬಿನ ತುಂಬಿದ ನಂತರ ತುಂಬಾ ಶ್ರಮಪಟ್ಟು ಈ ಒಂದು ವ್ರತವನ್ನು ಕಟ್ಟುನಿಟ್ಟಾಗಿ ಮಾಡಬೇಕಾಗಿರುವಂಥ ಅಗತ್ಯ ಇಲ್ಲ. ಮನೆಯಲ್ಲಿ ಯಾರಾದರೂ ಈ ವ್ರತವನ್ನು ಮಾಡ್ತಾ ಇದ್ದರೆ ಅವ್ರಿಗೆ ಸ್ವಲ್ಪ ಸಹಾಯವನ್ನು ಮಾಡ್ಬೋದು, ಪೂಜೆಯಲ್ಲಿ ಪಾಲ್ಗೊಳ್ಬೋದು. ಜೊತೆಗೆ ಅವರು ಸಹ ಪೂಜೆಯಲ್ಲಿ ಕುಳಿತು ಒಂದು ಆರತಿ ಮಂತ್ರಗಳನ್ನು ಪಠಿಸಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡ್ಬೋದು. ಇನ್ನು ಈ ಒಂದು ವರಮಹಾಲಕ್ಷ್ಮಿ ವ್ರತ ಅಂತ ಹೇಳಿದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಇರುವಂಥದ್ದು, ಶುದ್ಧಿ ಮಾಡ್ಕೊಳ್ಳುವಂಥದ್ದಾಗಲಿ, ನೈವೇದ್ಯ ಮಾಡ್ಕೊಳ್ಳುವಂಥದ್ದಾಗಲಿ, ಕಳಶ ಸ್ಥಾಪನೆ ಮಾಡ್ಕೊಳ್ಳುವಂಥದ್ದು, ಪೂಜೆಗೆ ರೆಡಿ ಮಾಡ್ಕೊಳ್ಳುವಂಥ ಕೆಲಸಗಳು ಜಾಸ್ತಿ ಇರೋದ್ರಿಂದ ಗರ್ಭಿಣಿ ಸ್ತ್ರೀಯರಿಗೆ ದಿನಗಳು ತುಂಬಿದ ನಂತರ ಈ ಕೆಲಸಗಳನ್ನೆಲ್ಲ ಮಾಡೋದಕ್ಕೆ ತುಂಬಾ ಶ್ರಮ ಆಗುತ್ತೆ, ಕಷ್ಟ ಆಗುತ್ತೆ. ಆದ್ದರಿಂದ ಮನೆಯಲ್ಲಿ ಬೇರೆ ಯಾರಾದರೂ ಈ ಪೂಜೆಯನ್ನು ಸಲ್ಲಿಸ್ತಾ ಇದ್ದರೆ ಅವ್ರಿಗೆ ಚಿಕ್ಕ ಪುಟ್ಟ ಸಹಾಯವನ್ನು ಮಾಡಿಕೊಂಡು ಪೂಜಾ ಸಮಯದಲ್ಲಿ ಪೂಜೆಗೆ ಪಾಲ್ಗೊಳ್ಬೋದು. ಇನ್ನು ಈ ವರಮಹಾಲಕ್ಷ್ಮಿ ಪೂಜೆಯನ್ನು ಮನೆಯ ಯಾವ ಸದಸ್ಯರಾದರೂ ಮಾಡ್ಬೋದು. ಮನೆಯ ಯಜಮಾನರಾಗ್ಬೋದು, ಮಕ್ಕಳಾಗ್ಬೋದು, ಕನ್ಯೆಯರಾಗ್ಬೋದು, ವೃದ್ಧರಾಗ್ಬೋದು, ಯಾರು ಬೇಕಾದರೂ ಈ ಪೂಜೆಯನ್ನು ಸಲ್ಲಿಸ್ಬೋದು. ಅವರ ಶಕ್ತಿಯ ಅನುಸಾರ ಪೂಜೆಯನ್ನು ಹೇಗೆ ಮಾಡೋದಕ್ಕೆ ಸಾಧ್ಯನೋ ಆ ರೀತಿ ಖಂಡಿತವಾಗ್ಲೂ ಪೂಜೆಯನ್ನು ಮಾಡ್ಬೋದು. ಈ ಪೂಜೆಯನ್ನು ಮನೆಯ ಯಾರೇ ಸದಸ್ಯರು ಮಾಡ್ತಾ ಇದ್ರೂ ಸಹ ಕೊನೆಯದಾಗಿ ಗಂಧದ ಕಡ್ಡಿ, ಕರ್ಪೂರ ಆರತಿಯನ್ನು ಮಾಡಬೇಕಾದ್ರೆ, ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಓದಬೇಕಾದ್ರೆ ಮನೆಯ ಎಲ್ಲ ಸದಸ್ಯರು ಅಲ್ಲಿ ಉಪಸ್ಥಿತರಿರಬೇಕು. ಆ ರೀತಿ ನೋಡ್ಕೊಳ್ಳಿ. ಈ ವರ್ಷ ನಮಗೆ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬ ಶ್ರೇಷ್ಠ. ಅದು ಬಿಟ್ಟು ಬೆಳಗ್ಗೆ ಎಂಟು ಗಂಟೆ ಒಳಗಡೆನಾದರೂ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆದಷ್ಟು ಬೆಳಗ್ಗೆನೇ ಪೂಜೆ ಮುಗಿಸೋದಕ್ಕೆ ಪ್ರಯತ್ನ ಮಾಡಿ. ಬೆಳಗ್ಗೆ ಮಾಡೋದಕ್ಕೆ ಸಾಧ್ಯ ಆಗದೇ ಇರುವಂಥವರು ಸಂಜೆ ಐದೂವರೆಯಿಂದ ಏಳು ಗಂಟೆ ಒಳಗಡೆ ಪೂಜೆಯನ್ನು ಸಲ್ಲಿಸ್ಬೋದು. ಎಲ್ಲರಿಗೂ ನಮಸ್ಕಾರ.